परिवेष्टितशोभितलिङ्गं दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गं सञ्चितपापविनाशनलिङ्गं तत्प्रणमामि सदा शिवलिङ्गम्। देवगणार्चितसेवितलिङ्गं भावैर्भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गं सिद्धविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवरपुष्पसदार्चितलिङ्गं परापरं परमात्मकलिङ्गं तत्प्रणमामि सदा शिवलिङ्गम्। लिङ्गाष्टकमिदं पुण्यं यः पठेत् शिवसन्निधौ शिवलोकमवाप्नोति शिवेन सह मोदते।
ಸಂಯಮೀಂದ್ರ ಮೂರ್ಧಾರೂಢ ಗರುಡಾರೂಢ ಆಗಮೇಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣಮಂಡಲಾಧೀಶ್ವರೋ ಗೋಪುರ ಪ್ರಜ್ಞಾನಮಯಮಾರ್ತಂಡ ಸುಜ್ಞಾನತೇಜೋಮಯ ಸ್ವರೂಪ ಅದ್ವೈತ ಮತ ಸಿದ್ಧಾಂತ ಶ್ರೀಕಾಮನಾಚಾರ್ಯ ಶ್ರೀಮದ್ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.
ಹಾಲಾಹಲಮೋಹಶಾಂತಿ.
ಪ್ರಮುಖರು ಮತ್ತು ಮಂಡಲ ಪ್ರಮುಖರಿಂದ ಈಗ ನಿರಂತರ ಉಪಯೋಗಕ್ಕಾಗಿ ಮೈಕ್ ಸಮರ್ಪಣೆಗೊಳ್ತಾ ಇದೆ. ಬೆಂಗಳೂರು ಉತ್ತರ ಮಂಡಲ ಹಾಗೂ ಬೆಂಗಳೂರು ದಕ್ಷಿಣ ಮಂಡಲ ಉಭಯ ಮಂಡಲಗಳಿಂದ ಸಮರ್ಪಣೆಗೊಂಡಿದೆ.
ಸ್ವಾಗತ. ಇದು ದಕ್ಷಿಣೋತ್ತರ ಮಂಡಲದ ಚ ಮಾತೃವಂದನೆ ಮತ್ತು ಛಾತ್ರಭಿಕ್ಷಾ ಕಾರ್ಯಕ್ರಮ. ಇದು ಇದು ನಮ್ಮೆಲ್ಲ ಸುಯೋ ಸುಯೋಗ ಅಂತ ನಾವೆಲ್ಲ ಅಂದ್ಕೊಂಡಿದ್ದು. ಅದರಂತೆ ಈ ಕಾರ್ಯಕ್ರಮನೆಲ್ಲ ನಡೀತಾ ಇತ್ತು. ಇದು ನಮ್ಮ ದಕ್ಷಿಣ ಮಂಡಲದ್ದು ವಿ ವಿ ಮಕ್ಕಳಿಗಾಗಿ ಊಟ ಮತ್ತು ತಿಂಡಿಗಾಗಿ ತುಪ್ಪದ ಕಾಣಿಕೆ ಹೇಳಿ ಪ್ರತಿ ತಿಂಗಳನ್ನು ಸಲ್ಲಿಸ್ತಾ ಬಂದಿದ್ದು ದಕ್ಷಿಣ ಮಂಡಲ ಮಾತೆಯರು. ಇದು ಇಪ್ಪತ್ತೊಂದನೇ ಇಸ್ವಿ ಇಂದ ಡಿಸೆಂಬರ್ ಇಪ್ಪತ್ನಾಲ್ಕರ ತನಕ ಬೆಳೆ ಸಮರ್ಪಣೆ ಖಾತೆಗೆ ಜಮಾ ಆಗ್ತಾ ಇದ್ದು, ಇದರ ಮೊತ್ತ ಈಗ ಇಪ್ಪತ್ತ ನಾಲ್ಕನೇ ಇಸ್ವಿ ಡಿಸೆಂಬರ್ ತನಕ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ನೂರ ತೊಂಬತ್ತೆರಡು ರೂಪಾಯಿ ಆಯಿತು. ಇದು ನಮಗೆಲ್ಲ ತುಂಬ ಖುಷಿ ಇದ್ದು. ಚಿಕ್ಕ ಚಿಕ್ಕ ಮೊತ್ತ ಐದು ಸೇರಿ ನಾವು ಮಾಡ್ತಾ ಇದ್ದದ್ದು, ದೊಡ್ಡ ಅಮೌಂಟ್ ಅಲ್ಲ ನಾವು ಹಾಕಿದ್ದು. ಆದರೂ ಅದರ ಮೊತ್ತ ಈಗ ಇಷ್ಟಾಯಿತು. ಈಗ ಜನವರಿಯಲ್ಲಿ ಹದಿನೆಂಟು ಸಾವಿರದ ಒಂಬೈನೂರ ಹನ್ನೊಂದು ರೂಪಾಯಿ ಆಯಿತು. ಅದನ್ನು ತುಂಬ ಖುಷಿ ಇದ್ದು. ವಿ ವಿ ಮಕ್ಕಳಿಗಾಗಿ ನಾವು ಏನಾದರೂ ಕೊಡವು, ತಿಂಗಳಕ್ಕ ತಿಂಗಳ ತಿಂಗಳ ನೆನಪಿಸ್ತಾ ಇರೋವು. ಆ ಕಾರಣಕ್ಕಾಗಿ ಈ ಉದ್ದೇಶದಿಂದ ಶುರು ಮಾಡಿದ್ದು.
ಶಿವೇ ಸರ್ವಾರ್ಥ ಸಾಧನೆ ಹಿಡ್ಕೊಳ್ಳಿ, ಆರತಿ ಹಿಡ್ಕೊಳ್ಳಿ. ಹಾಗೆ ಇನ್ನೊಂದ್ಸಲ ಹೂವು ಹಾಕಿ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹಾಗೆ ಎದ್ದು ನಿಂತು ನಮಸ್ಕಾರ ಮಾಡಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಜಗದೀಶ್ವರಿ. ಶ್ರೀಮಾತ್ರೇ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಕೂತ್ಕೊಳ್ಳಿ.
ಹರಿರಾಮ. ಶ್ರೀ ಗುರುಭ್ಯೋ. ಇದೆಲ್ಲಾಗಿ ಗುರುಕುಲದ ನಮ್ಮ ಪುಟಾಣಿಗಳಿಗೆ ನಾವು ಏನಾದ್ರು ಕೊಡುಗೆ ಕೊಡ್ಬೋದು ಅಂತ ಹೇಳಿದ ಮಾತು ಹೇಳಿದ್ದೆ ತಡ.
ನಾ ಮುಂದೆ ತಾ ಮುಂದೆ ಅನ್ನುವಂತೆ ನಾನು ಅದನ್ನು ಕೊಡ್ತೇನೆ ಈ ಮಕ್ಕಳಿಗೆ ವೈಯಕ್ತಿಕವಾಗಿ, ನಾನು ಅದನ್ನು ಕೊಡ್ತೇನೆ, ನಾನು ಇದನ್ನು ಕೊಡ್ತೇನೆ ಅಂತ ಒಂದು ಎರಡು ಮೂರು ನಾಲ್ಕಕ್ಕೆ ತಲುಪಿದಾಗ ನಾವು ಸಾಕು, ಈ ಮಕ್ಕಳಿಗೆ ಸಾಕು ಈ ಬಾರಿ, ಮುಂದಿನ ಸಲ ನೋಡುವ ಅಂತ ಹೇಳಿದ್ದಾಯಿತು. ಯಾಕೆಂದರೆ ಹಿಂದೆ ನಾವು ಮಾಡಿದ್ದು ನಮಗೆ ಗೊತ್ತಿದೆ, ಮುಂದೆ ಎಷ್ಟಾಗ್ತದೆ ಅಂತ ಗೊತ್ತಿಲ್ಲ. ಈಗ ನೀವು ಇಷ್ಟು ಉತ್ಸಾಹ ತೋರಿಸಿದ್ರೆ ನಾವು ನಾಳೆ ಸೋಲ್ಬಾರ್ದಲ್ಲ ನಾವು, ಅದಕ್ಕೋಸ್ಕರ ನಾವು ಈಗ ಸಾಕು ಅಂತ. ಆದರೆ ಮರುದಿವಸ ಒಂದು ಮಾತೆ ಇಲ್ಲ, ನಾನು ಕೊಡಲೇಬೇಕು ಅಂತ ಹಠ ಹಿಡಿದು ಆ ಮಾತೆ ಮತ್ತೆ ಒಂದು ವಸ್ತುವನ್ನು ಎಲ್ಲರಿಗೂ ಕೊಡಬೇಕು ಅಂತ ತಂದರು. ಆವಾಗ ನಾನು ಇದಕ್ಕೇನು ಹೇಳಲಿ ಅಂತ ಹೇಳೋ ಒಂದು ಭಾವ ಕಂಡದ್ದು ಬಿಟ್ಟರೆ ಇನ್ನೇನಿಲ್ಲ. ಶ್ರೀ ಸಂಸ್ಥಾನದಲ್ಲಿ ಬೇಡಿಕೆ ಏನಂದರೆ ನಮ್ಮ ಈ ಭಾವ ನಿರಂತರವಾಗಿರಲಿ, ಅನವರತವಾಗಿರಲಿ ಅಂತ ಅಷ್ಟೇ. ಇಂದಿನ ಈ ಪುಟಾಣಿಗಳು ನಾಳೆ ಮಾತೆಯರಾಗ್ತಾರೆ, ನಮ್ಮಂತೆ ಮನೆ ನಡೆಸ್ಬೋದು ಇಲ್ಲ, ಖಂಡಿತವಾಗಿ ಅಲ್ಲ, ಸಮಾಜವನ್ನು ಮುನ್ನಡೆಸ್ತಾರೆ ಈ ಮಕ್ಕಳು. ಕಾರಣ ಗುರುಕುಲದ ವಿದ್ಯಾಭ್ಯಾಸ. ಗುರುಕುಲದಲ್ಲಿ ಓದುವಂತಹ ಈ ಮಕ್ಕಳು ನಮಗೆ ಏನು ಸಂಸ್ಕಾರ ಸಿಕ್ಕಿದೆಯೋ ಅದಕ್ಕಿಂತ ಹೆಚ್ಚಿನ ಸಂಸ್ಕಾರವನ್ನು ಹೊಂದಿ ಮನೆಯನ್ನು ನಡೆಸುವುದಲ್ಲದೆ ಸಮಾಜವನ್ನು ಮುನ್ನಡೆಸ್ತಾರೆ, ಸಮಾಜದಿಂದ ದೇಶವನ್ನು ಮುನ್ನಡೆಸ್ತಾರೆ. ಈ ಮಕ್ಕಳ ಸಂಖ್ಯೆ ಏನಿದೆಯೋ ಇಷ್ಟು ಜನರಿಂದ ಸಾಧ್ಯ ಆಗ್ಲಿಕ್ಕಿಲ್ಲ, ಇನ್ನು ದೊಡ್ಡ ಸಂಖ್ಯೆಯ ಮಕ್ಕಳು ಇಲ್ಲಿ ಬೇಕು. ಗುರುಕುಲದ ವಿದ್ಯಾಭ್ಯಾಸಕ್ಕೆ ಇದು ನೂರಾಗಬೇಕು, ಸಾವಿರವಾಗಬೇಕು, ನಮ್ಮೆಲ್ಲ ಮಕ್ಕಳು ಇಲ್ಲಿ ಓದಬೇಕು. ಆವಾಗ ಈ ಮಕ್ಕಳು ಸಮಾಜಕ್ಕೊಂದು ಕೊಡುಗೆ ಆಗ್ತಾರೆ. ಶ್ರೀ ಸಂಸ್ಥಾನ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದ್ದಾದರೂ ಕೂಡ ಅದೇ ಉದ್ದೇಶಕ್ಕೆ, ಸಮಾಜದ ಉದ್ಧಾರವನ್ನು ಬಿಟ್ಟು ಇನ್ನು ಶ್ರೀ ಸಂಸ್ಥಾನಕ್ಕೆ ಏನು ಬೇಕಾಗಿದೆ? ಹಾಗಾಗಿ ನಮ್ಮ ಕರ್ತವ್ಯಗಳು ತುಂಬ ಇದೆ. ಇದರಲ್ಲಿ ನಾವು ಮಾಡಬೇಕಾದ ಕರ್ತವ್ಯಗಳನ್ನು ನಾವು ಮಾಡಲೇಬೇಕು. ಮುಂದಿನ ದಿವಸಗಳಲ್ಲಿ ಇಲ್ಲಿನ ಮಕ್ಕಳ ಸಂಖ್ಯೆ ನಮಗೆ ಈ ಹಾಲ್ ಸಾಕಾಗ್ಲಿಕ್ಕಿಲ್ಲ, ಆ ಥರದ ಒಂದು ಮಕ್ಕಳ ಸಂಖ್ಯೆ ಇಲ್ಲಿ ವೃದ್ಧಿಸಬೇಕು. ಇದಕ್ಕಾಗಿ ನಾವು ನಮ್ಮ ಕರ್ತವ್ಯವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ನಮಗೆ ಈ ಒಂದು ಕಾರ್ಯ ಆಗಬೇಕಾದ್ರೆ ಶ್ರೀ ಸಂಸ್ಥಾನದ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ.
ಒಟ್ಟಿಗೆ ಇರುವಂಥವರೆಲ್ಲರೂ ಕೂಡ ಗುರು ಶಿಷ್ಯನಿಗೆ ತನ್ನ ಕರುಣೆಯನ್ನು ಹರಿಸಬೇಕಾದ್ರೆ, ಶಿಷ್ಯನನ್ನು ಉದ್ಧಾರ ಮಾಡಬೇಕಾದ್ರೆ ಮುಖ್ಯ ಮಾಧ್ಯಮ ಯಾವುದಪ್ಪ, ಮೂಲ ಯಾವುದಪ್ಪ ಅದಕ್ಕೆ ಅಂದರೆ ಗುರುವಿನೊಳಗಿನ ಮಾತೃತ್ವ, ತಾಯ್ತನ. ಹಾಗಾಗಿ ಗುರುತತ್ವದ ಅಂತರ್ಗತವಾದ ಮಾತೃತ್ವಕ್ಕೆ ಮೊತ್ತ ಮೊದಲು ನಾವೆಲ್ಲ ಭಕ್ತಿ ತತ್ವಗಳನ್ನು ಸಮರ್ಪಣೆ ಮಾಡೋಣ. ಕೆಲವು ಸಂಗತಿಗಳು ಒಟ್ಟಿಗಿದ್ದರೆ ಶೋಭೆ. ಈಗ ಕೊಳದಲ್ಲಿ ಕಮಲ ಶೋಭೆ, ಕಮಲಕ್ಕೆ ಕೊಳ ಶೋಭೆ, ಅದು ಪರಸ್ಪರ ಶೋಭೆ. ಅದು ಕಮಲವನ್ನು ಕೊಳದಿಂದ ಬೇರೆ ಮಾಡಿದರೆ ಬಾಡಿ ಹೋಗ್ತದೆ, ಅದು ಹಾಗೆ ಕೊಳ ಕಮಲವಿಲ್ಲದಾದಾಗ ಶೂನ್ಯವಾಗ್ತದೆ, ಬರಿದಾಗ್ತದೆ ನಮಗೆ. ಒಟ್ಟಿಗಿದ್ದಾಗ ತುಂಬ ಶೋಭೆ ಎಂಥ ವಸ್ತುಗಳು ಅನೇಕ ಎತ್ತರ ಬೆಟ್ಟ ಪಂಚದಲ್ಲಿ. ತಾಯಿ ಮತ್ತು ಮಗು ಅಂದರೆ ಒಟ್ಟಿಗಿರಬೇಕು. ಮಗು ಚಿಕ್ಕದಾದಂತೆ ತಾಯ್ತನ ದೊಡ್ಡದಾಗ್ತದೆ, ಹಾಗಾಗಿ ಮಗು ಬಿದ್ದಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಸಂದರ್ಭ ಬರ್ತದೆ. ಗರ್ಭದೊಳಗಿದ್ದಾಗಂತೂ ಪೂರ್ತಿ ಅದ್ವೈತವೇ ಒಂದು ರೀತಿಯಲ್ಲಿ. ಒಂದೇ ಮೂಗಿನಿಂದಲೇ ಉಸಿರಾಟ, ಒಂದೇ ಬಾಯಿನಿಂದಲೇ ಊಟ, ಇನ್ನೂ ಹಾಗಿರ್ತದೆ ನೋಡಿ. ಎಲ್ಲ ಅಲ್ಲಿ ಶಿವೆಯ ಆವಿರ್ಭಾವ, ತಾಯಿಯ ಆವಿರ್ಭಾವ ಈ ಸಮಯದಲ್ಲಿ ಆಗ್ತಾ ಇದೆ. ಯಾಕೆಂದರೆ ಶಿವ ಹೇಗೆ ಅಂದರೆ ಮಗು ತನಗೇನು ಬೇಡ ಅಂತ. ಶಿವರಾತ್ರಿ ಸಮಯದಲ್ಲಿ ನೀವು ರಾಮಾಯಣ ಪಾರಾಯಣ ಮಾಡಿದ್ರೆ ಅಥವಾ ರಾಮನನ್ನು ಅನುಸಂಧಾನ ಮಾಡಿದ್ರೆ ಶಿವನಿಗೆ ತುಂಬ ಸಂತೋಷ ಆಗ್ತದಂತೆ. ಯಾಕೆಂದರೆ ಶಿವನಿಗೆ ತುಂಬ ಪ್ರಿಯ ರಾಮ, ಹಾಗೆ ಶಿವೆ ಕೂಡ ತುಂಬ ಪ್ರಿಯ ಶಿವನಿಗೆ. ಈ ಸಮಯದಲ್ಲಿ ಒಂದು ರೀತಿಯ ಶಿವೆಯ ಪೂಜೆ, ಸರ್ವಮಂಗಲೆಯ ಪೂಜೆ, ಈ ಸರ್ವಮಂಗಲನ ಶಿವನ ಒಂದು ಮಹಾಪರ್ವ ಸಮಯದಲ್ಲಿ ನಡೆದಿರ್ತಕ್ಕಂಥದ್ದು ತುಂಬ ನಮಗೆ ಸಂತೋಷ ಕೊಟ್ಟಿದೆ. ಆಗಲಿ ಈ ಈ ಬಾಂಧವ್ಯ ಬೆಸೆಯುವ ಕಾರ್ಯ ಉತ್ತರತ್ರ ಇನ್ನಷ್ಟು ಹೆಚ್ಚಾಗಿ ಇದು ನಡೆಯಲಿ, ಬಾಂಧವ್ಯ ಬೆಸಕೊಂಡೇ ಮುಂದುವರಿಯಲಿ, ಇದು ಹತ್ತಿರ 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 ಆಗುವಂತೆ ಈ ಗುರುಕುಲ ಮತ್ತು ನೀವೆಲ್ಲ ತುಂಬ ಹತ್ತಿರವಾಗುವಂತೆ, ಮತ್ತಷ್ಟು ಹತ್ತಿರವಾಗುವಂತೆ, ಶಿವ ಮತ್ತು ಶಿವೆಯರಲ್ಲಿ ಎಂಥ ಅದ್ವೈತ ಇದೆಯೋ ಅಷ್ಟು ಹತ್ತಿರ ಆಗುವಂತೆ, ತಾಯಿ ಮತ್ತು ಮಕ್ಕಳಲ್ಲಿ ಗರ್ಭಾವಸ್ಥೆಯಲ್ಲಿ ಎಂತ ಎಂಥ ಒಂದು ಹತ್ತಿರ ಇರ್ತದೋ, ಈ ಮಕ್ಕಳು ಹಾಡು ಹಾಡಿದ್ರಲ್ಲ, ಅದರಲ್ಲಿ ಅದೆಲ್ಲ ವರ್ಣನೆಗಳಿದೆ ಆ ಹಾಡಿನಲ್ಲಿ. ಅಂಥ ಹತ್ತಿರ ಅದು ಮುಂದೆ ಬರುವ ದಿನಗಳಲ್ಲಿ ಏರ್ಪಡಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಮಕ್ಕಳನ್ನ ಮಕ್ಕಳಿಗೆ ನಾವು ಹೇಳುವಂಥದ್ದು, ಮಕ್ಕಳಿಗೆ ಮತ್ತು ಗುರುಕುಲಕ್ಕೆ ಮತ್ತು ಯಾರು ಆಯೋಜಕರಿದ್ದಾರೋ ಅವರಿಗೆ ಈ ಪೂಜೆಯನ್ನು ಇನ್ನಷ್ಟು ಚಂದ ಹೇಗೆ ಮಾಡ್ಬೋದು ಅನ್ನೋದನ್ನು ಪರಿಭಾವಿಸಿ ಪ್ರತಿ ಸತಿಯೂ ಕೂಡ ನಾವು ಹೇಳ್ತಾ ಇರ್ತೇವೆ. ಪ್ರತಿ ಸತಿ ಏನಾದರೂ ಒಂದು ಹೇಳ್ತಾ ಇರ್ತೇವೆ, ಇದನ್ನು ಮಾಡಿ ಇದನ್ನು ಮಾಡಿ ಅಂತ. ಈ ಬಾರಿ ನಾವು ದೀಪಿಕಾ ಶಾಸ್ತ್ರಿಗೆ ಹೇಳ್ತಾ ಇದ್ವು, ಮುಂದಿನ ಬಾರಿ ಎಷ್ಟು ಮಂದಿ ಮಾತೆಯರು ಬರ್ತಾರೋ ಅಷ್ಟೂ ಮಂದಿ ಮಾತೆಯರಿಗೆ ಹೂ ಮುಡಿಸ್ಬೇಕು, ಮಕ್ಕಳೇ ಹೂ ಮುಡಿಸ್ಬೇಕು ಈ ಪೂಜೆ ಸಮಯದಲ್ಲಿ. ಪೂಜೆಗೊಂದು ಅರ್ಥ ಬರ್ತದೆ ಆಗ ಅಂತ. ಹಾಗಾಗಿ ಅಂತೂ ತುಂಬ ಒಪ್ಪುವ ಶೋಭೆಯುಳ್ಳ ಹೂ ಹೂಮಾಲೆಯನ್ನು ಎಷ್ಟು ಮಂದಿ ಮಾತೆಯರಿದ್ದಾರೋ ಅಷ್ಟು ಮಂದಿ ಮಾತೆಯರು ಅಷ್ಟು ಬೇಕಾಗಷ್ಟು ತಂದು ಇಟ್ಕೊಳ್ಬೇಕು ಅಂತ, ಪೂಜೆ ಸಮಯದಲ್ಲಿ ಮುಡಿಸ್ಬೇಕು ಅಂತ. ನಿಜಾರ್ಥದ ಪೂಜೆ ಆಗುವಂತೆ ಆಗ್ತದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ನಿಮಗೆಲ್ಲ ಈ ತಾಯಂದಿರಿಗೆಲ್ಲ ತುಂಬ ಶ್ರೇಯಸ್ಸನ್ನು ಶಿವ ಕೊಡಲಿ ಮತ್ತು ತಾಯಂದಿರು ಮಕ್ಕಳಿಗೆ ಶ್ರೇಯಸ್ಸನ್ನು ಮಾಡಲಿ, ಆಶೀರ್ವಾದವನ್ನು ಮಾಡಲಿ. ಹೀಗೆ ತುಂಬ ಸಂಭ್ರಮದಲ್ಲಿ ಮಕ್ಕಳೆಲ್ಲ ಬದುಕಿ ಬಾಳುವಂತೆ, ಬಾಳಿ ಬೆಳಗುವಂತೆ, ಸಮಾಜವನ್ನು ಬೆಳಗುವಂತಾಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪ್ರಾರ್ಥಿಸ್ತೇವೆ. ಹರೇ ಶ್ರೀ.
ಗೋಕರ್ಣ ಮಂಡಲಾಧೀಶ್ವರ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.